Hey guys, welcome back to ಎನ್ನ ಯೂಟ್ಯೂಬ್ ಚಾನೆಲ್. ಯಾನಿಕಲ್ನ ಮೋಕೆದ ತೇಜ. ಒಂದೇನ ಇನಿತ ವ್ಲಾಗ್ ಖುಷಿಯ ಒಂದುಂಡು. ದಾಯೆಪಂಡ ಊರು ಪೋಂದುಲ್ಲ ಎಂಕುಲು. ಅಂಚನೆ ಎನ್ನ ಫ್ರೆಂಡ್ಸ್ ನಗಲ್ಲ ರೆಡಿ ಆತೇರು, ಮಾತ ಊರು ಪೋಪಿನ ಖುಷಿ ಇಟ್ಟುಲ್ಲೇರು. ಸೊ ಬಲೆ ನಮ್ಮ ಊರುಗು ಪೋಯತೆ. ಸೊ ಫೈನಲಿ ಇತ್ತೆ ಯಾನುಲ್ಲೆ ಎಂಕಲ್ನ ಊರುಡು ಹೆಬ್ರಿಡ್. ಸೊ ಮಾತೆರೆಗ್ಲ ಗೌರಿ ಗಣೇಶ ಪರ್ಬದ ಎಡ್ಡೆಪು. ಯಾನ್ ಮುಲ್ಪರ್ದು ಬತ್ತದು ಫಸ್ಟ್ ಫ್ರೆಶ್ ಅಪ್ ಆಯ್ನಿ, because ನಿದ್ರೆ ಇತ್ತಿಜಿ, ನಿದ್ರೆ ಕನ್ನಡ ಬೇತೆ ಇತ್ತೆ, ಗಟ್ಟಿ ನಿದ್ರೆಲ ಬೋಡಿತ್ತುಂಡು. ಅಂಚನೆ ಮೋನೆ ಮಾತ ದೆಕ್ಕದು ದಾದ ಆಂಡಲ ಬಂಜಿಕ್ ಪಾಡೊಡತ ಅಂದ್ ಸರ್ಚ್ ಮನ್ಪುನಗ ಎನ್ನ ಅಮ್ಮ ಎಂಕ್ ನುಪ್ಪು ಮಾತ ಮಲ್ತುದು ಪೋದಿತ್ತೆರ್. ಸೊ ಯಾನ್ ಫಸ್ಟ್ ಗಂಜಿ ರಡ್ಡ್ ಪಾಡೊಂದು ಗಟ್ಟಿಡೆ ವನಸ್ ಮಂತೆ. ದಾಯೆ ಪಂಡ ಗಟ್ಟಿಡೆ ನಿದ್ರೆ ಮಲ್ಪೊಡತ್ತ, ಐಕೋಸ್ಕರ. ಎಂಕ್ ಊರು ಬತ್ತಿನಪಗ ಒಂಜಿ ಖುಷಿ ಆಪಿನ ದಾದ ಪಂಡ, ಅವ್ಲು ವೀಡಿಯೋ ಅನ್ಪುನಗಾಂಡ ಖಾಲೀ ಗಾಡಿದ ಸೌಂಡ್ ಕೇನೊಂದಿಪ್ಪುಂಡು. ಆಂಡ ಮುಲ್ಪ ತೂಲೆಗೆ ಎಂಕ್ ಆ ಪಕ್ಕಿಲೆನ ಸೌಂಡ್ ಆವಡ್, ಬರ್ಸದ ಸೌಂಡ್ ಏತ್ ಶೋಕು ಕೇನೊಂದುಂಡು. ಅಂಚನೆ ಯಾನ್ ಗಂಜಿ ಪಾಡೊಂದು ಐತೊಟ್ಟುಗು ಒಂಜಿ ಸೆಂಡಿಗೆನ್ ಪಾಡೊಂದು ವನಸುಗು ರೆಡಿ ಆಯೆ. ಸೊ ನಾನ ಯಾನ್ ನಿಕ್ಲೆಗ್ ವನಸ್ ಮತ ಆದ್ ತಿಕ್ಕುನಾಲ್. ಬೈ.
ನಿದ್ರೆ ಕಂಪ್ಲೀಟ್ ಆತಿಜಿ ಸುರುಕು. ಸೊ ಇತ್ತೆ ಸುರುಕು ಬತ್ತಿನಾಲ್ ದಾಲ ತಿಂದ್ರೆ ಉಂಡು ತೂಯೆ. ಸೊ ಅಮ್ಮ ವನಸ್ ಕೈಜಿಪ್ಪು ಮತ್ತು ದೆತ್ತಿದು ಪೋದಿತ್ತು. ಅಂಚ ಅವೇನು ಪಾಡೊಂದು ಬತ್ತದು ಇತ್ತೆ ವನಸ್ ಕುಲೊಂದು ರೀತಿ ದಾದಂಡಲ ಕರಂ ಕುರಂ ಸೈ ಪಿದಾಯ್ಡ್ ಬರ್ಸ ಬೇತೆ ಬರೊಂದುಂಡು. ಸೊ ಬರಿಟ್ ಕರಂ ಕುರಂ ಇಪ್ಪುನ ಎಡ್ಡೆ ಅಂಚ ಪನೊಂದು ಒಂದು ಎನ್ನ ಕಾಣಿದ ವನಸ ಅವನಂತೆ. ಹ್ಮ್ ಸೊ ಏನಕ್ಕೆ ಈಗ ನನ್ನ ವನಸ್ ಮಂತದ್ದು ಬೊಕ್ಕ ತಿಕ್ಕುವೆ. ಬ್ಯಾಕ್ಗ್ರೌಂಡ್ ಮತ್ತು ಒಂಚೂರು ಆತಂದು ಮನ್ಪೊಚ್ಚಿ ದಾಯೆ ಪಂಡ. ಸೊ ನನ್ನ ತಿಕ್ಕುವೆ ಬೊಕ್ಕ. ಬಾಯ್.
ಯಾನ್ ವನಸ್ ಮಂತುದು ಅಂಚಿನೊಂಜಿ ಗಟ್ಟಿಡ್ ನಿದ್ರಾಂಡ್. ಅವಾದ್ ಬರ್ಸಡ್ ಮಾತ ಗೊಬ್ಬುದು ಇತ್ತೆ ಬತ್ತಿನಿ ಬ್ರಷ್ ಮನ್ಪರೆ, ಅಂಚನೆ ಫ್ರೆಶ್ ಅಪ್ ಲಾವರೆಗುಂಡು. ಐದು ಬೊಕ್ಕ ನನ ಇತ್ತೆ ಇಲ್ಲಡ್ ದಾಲ ಬೇಲೆ ಇತ್ತಿನ ಒಂಚೂರು ಮಲ್ತುದು ಅಮ್ಮಗ್ ವೆಯ್ಟ್ ಮಲ್ಪುನಿ.
ಸೊ ಗೈಸ್, ಫಸ್ಟ್ ಇಲ್ಲಗ್ ಬತ್ತಿನ ಯಾನ್ ಮನ್ಪಿನಿ ಮೆಗ್ಗೆನ ಡ್ರೆಸ್ ಚೆಕಿಂಗ್. ದಾಯೆ ಪಂಡ ಎಂಕ್ ಇಲ್ಲಡ್ ಪಾಡ್ರೆಗ್ ಆಯ್ನ ಡ್ರೆಸ್ ಬಿಡ್ದು ಎಂಕ್ ಮೂಲ ಇಷ್ಟ ಆಪುಜಿ ಗೈಸ್. ಎನ್ನ ಡ್ರೆಸ್ ಅಂತೂ ಯಾನ್ ಪಾಡುನೇ ಇಲ್ಲ. ಇಲ್ಲ ಬತ್ತನೆ ಯಾಪಲ ಯಾನ್ ಪಾಡು ಮೆಗ್ಗಿನ ಡ್ರೆಸ್. ಸೊ ಉಂದು ಎನ್ನ ಇತ್ತೆ ಫ್ರೆಶ್ ಅಪ್ ಆಪಿನ ಟೈಮ್. ಟಡನ್ ಟಡನ್. ಚೂರು ಫ್ರೆಶ್ ಅಪ್ ಆದ್ ಬೊಕ ದಾದನಲ ಬಂಜಿಗ್ ದಾದನಲ ಮಲ್ಪುಕ ಪಂದಾಪುಂಡು. ತುಕ ಮನಸಾನ ಮನ್ಪೆ ಇಚ್ಚಿಂಡ ಅಮ್ಮಕ್ಕ ಅಪ್ಪೆ.
ಸೊ ಇತ್ತೆ ನಾ ಫ್ರೆಶ್ ಅಪ್ ಮತ್ತು ಅದಂಡು ಅಮ್ಮ ಬರ್ಪಿನಲ್ಲ ಟೈಮ್ ಆವೊಂದು ಬರ್ಪುಂಡು. ಸೊ ಅಂಚಾರಿಗೆ ನನ್ನ ಕಾಫಿ ಮತ್ತೆ ಬಿಡುತ್ತೆ ಅಂಚ ಪೇರ್ ಬೆಚ್ಚಗದಿಕ್ಕ ಮುಲೆ ಶಕ್ತಲೆ ಬರ್ಸದ ಸೌಂಡ್ ಅಂಚಿಡು ಅಂಚಿದ ರೂಮ್ದ ಒಂದು ಏನ ಟಿ ವಿದ ಸೌಂಡು ಒಂಥರ ಖುಷಿ ಆಪುಂಡು. ಅಲ್ಪ ಖಾಲಿ ಗಾಡಿ ಸೌಂಡೇ ಬರ್ಸಂತೂ ಗೊತ್ತೇ ಆಪುಜಿ ಬರ್ತಿನಲ್ಲ ಪೋಯಿನಲ್ಲ. ಕ್ಲಾರಿಟಿ ತಗಂತೀನಿ ಪಾಪ. ಈ ದಿನ ದೊಂಬಿತ್ತನ್ಗೆ ಊರುಡು, ಬಟ್ ಎಂಕಲ್ ಬತ್ತಿನ ಟೈಮ್ ಅದಾದಗತ್ತಿಜಿ. ಬರ್ಸ ಬರೋದು ಉಂಡು ಯಾಕಾದಿಂಚಿ ಯಲಂಚಿ ಒಂಜಿಂಚ ಬತ್ತಿಜಿಂದ ಯಾವ್ದಾರೆ ಎಲ್ಲೆಲ್ಲ ಎಲ್ಲಂಚ ರಡ್ಡ್ ದಿನ ಅಕ್ಕ ಬಡನ ಬರಡು. ನನ್ನ ಅಮ್ಮ ಬಣ್ಣ ಬತಿಕಗಾದೆ ಪೇರ್ಲ ಬೆಚ್ಚ ಒಂದುಂಡವಳು ತೂದು ಬರ್ಕ ಬರ. ಸೊ ಪೇರೆಲ್ಲ ಕೊದಿಯೊಂದು ಬತ್ತುಂಡು ಅಮ್ಮ ಬರ್ನ ಬರಡು ಆತನಟಿ ಅಮ್ಮ ಪೇರ್ ಬರ್ಬುಜಿ ಅಮ್ಮ ನಟ್ಟುಡು ಕಾಫಿ ದೊಟ್ಟುಡು ಬರ್ಕಾತೆ ಅಮ್ಮ.
ವಾಪಸ.
ಅಮ್ಮನ ಲೆಕ್ಕಡಿ ಎಂಕ್ ಏನುಂಡಮ್ಮ ತಿನ್ರೆಗ್ಲೆ ಸಂಪೋದುಲೇರ ಅಮ್ಮ. ಅಂದೆ ಮಡಿಕೇರಿ ತಂದಿನ ಕೊಡೆ ಅಂದು ಇತ್ತ ಒಂಜಿ ವರ್ಷ ಜಾಸ್ತಿ ಆಂಡ್ ಇತ್ತ ಓಪನ್ ಅಂತಂದಿಲ್ಲ. ಲೈಟ್ ಪಡ ಪೋಯ್ ನಮ್ಮ play. Wow, colour colour what colour open ಮಲ್ಪಲಮ್ಮ. Right ಅಪ್ಪ ಕೈಗೆ ತಾಗಂಡು ನೆರೊಂಡರ ಅಂದತ ಅಲ್ಲೇ ಸಮಯದಿಂದರ್ ಪಸೊಂಡರ್ ಬಕ್ ನಾಟಕ ಮೇರೆನ. ಇದು ಮಲ್ಲ ಕಡೆ ಉಂಡು ಆರು ಮಾತ್ರ ತುಲೆ ಇಂಚಿ ತಿರ್ಗಲಿ ಅಮ್ಮ ಒಂಚೂರು ಅರೆ ಅರ್ನ ಕೊಡೇಟೆ ಪೋಡ್ಗೆ ಕೂಡ ಯಾನ ಕೊಡೇಟ್ ಬರ್ರೆ ಬಲ್ಲಿಗೆ.
ಬಟ್ಟೆ.
ಹ್ಮ್ ಊರುಡು ಫುಲ್ ಬರ್ಸ ಕೈ ಓ ಖುಷಿ ಓ ರೈನ್ ಕೋಟ್ ಪಡ ಇದು ಇತ್ತೆ ಎಂಚಿನ ಕತ್ತಲೆ ಊರು ದೋಚ ಫೋನ್ ಅಂಬಡೆ. ಹ್ಮ್ ಅವು ಪೆರ್ಮದಲ್ಲಿ ಕೊಂಡು ಪನ್ಪಿನ ತುನಗ ಮಾಮಿನ ಫ್ರೆಂಡ್ ನಂಗಡಿಗೆ ಐಸ್ ಕ್ರೀಮ್ ಕೊರ್ಪೆರ್ಗೆ ಅರೆ ಏ ವಾಗಲ ಓ ಕಾಲಡವ ವೈಶಾಖಡು ಬರೋಡ್ಗೆ ಐಕ್ ಧರ್ಮ ಕೊರ್ಪೆರ ಗೆಂಗ ಅತ್ತು ಕಾಸು ಕೊರೋಡ್ಗೆ. ಅಯ್ಯೋ, ಫೈನಲಿ ಅನ್ನ ನಮ್ಮ ಗೋಬಿ ತಿಂಡ್ರೆಲ್ಲ ಇದೆ ಊರ್ದ ಗೋಬಿ. ಬತ್ತೀನಿ ಬೇಳಂಜಡಿ ಪುನಃ ಶ್ರೀದೇವಿ ಫಾಸ್ಟ್ ಫುಡ್ ಮೇರು ರೆಡಿ ಆತಿರ್ತೀನಾರೆ.
ಅಮ್ಮ ತಿಂಡ್ರೆಗ್ ರೆಡಿಯಾ?
ಹ್ಮ್.
ದುಡ್ಡು ಯಾವ ಕೊಡ್ಪುಜಿ, ದುಡ್ಡು ಕೊರ್ಪಿನ Ammana Ammana ಲೆಕ್ಕದ ಕೂಡ ಯಾನೆ ಕೇಳುನು ರೆಡಿ ಆತ ತಿನ್ನರೆ. ಜೋರ್ ಬರ್ಸ ಗೈಸ್, ಬರ್ಸ ಬರ್ನಾಗ ಎಡ್ಡೆ ಆಪುಂಡು ತಿನ್ನರೆಗೆ. ದಾದ ತೆಲ್ಪುನು ತೆಲ್ಪುಂತುಲೇ ಮೇರೆ ಪಾತೆರ್ಲಮ್ಮ ಫೋನ್ ಒತ್ತುನು ಬಕ್ಕ ಮಗಲು ಬೈದೊಲು.
ದಾದ ಪಾತೆರ್ನಿ?
ಅಯ್ಯಯ್ಯ, ಒಂಜಿ ದಿನ ಫೋನ್ ಮಲ್ಪು ನಿಜಾವೆ ದಾದ ಪಾತೆರ್ನುಗೆ ಇತ್ತೆ.
ಈ ಫೋನ್ ಮಾಡ್ತಾನ
ಇಜ್ಜ ಮಕ ಮೊರನಿ ಮಲ್ಪುನಿ
ಎಂಕ್ ಹುಷಾರ್ದ ಅಂತ ಕೇಂದ್ರ ನೀನು
ಚೀಸಡಗೆ ಒಂದು ಬರ್ಸದ ಸೌಂಡ್ಗೆ ಎಂಕಲ್ ಪಾತೆರ್ನಲೆ ಕೇನು. ಬೆಂಗಳೂರುಡು ಫಾಸ್ಟ್ ಫುಡ್ ಮಾತ್ರ ತಿನ್ಪುನ ಹಿಡ್ದು ಊರಿಗೆ ಬತ್ತಿನ ಆ ಬರ್ಸ ಬನ್ನಾಗ ಫಾಸ್ಟ್ ಫುಡ್ ತಿನ್ಪುನನೇ ಒಂಜಿ ಮಜಾನೇ ಬೇರೆ.
ಅವು ತೋಜಿಪ್ಪ.
ಬಾರಿ ನೀರು ತಿನ್ನಿ ಬುಡ್ಚಿ ಪಲ್ಲೆ ready.
Ready, one two three. ಕೆಮ್ಮಲಕ್ಕಡ.
ಮೇರಿತ್ತ ತಿನ್ಪುಜರ್ ಪಕ್ಕ.
ಹ್ಮ್.
ಇಲ್ದೆ ಬರೊಂದಿಪ್ಪರ ಯಾನ್ ಬತ್ತದೆ.
ಜೋರಿಜ್ಜತ ಟೀಚರ್ಸ್ ಬರ್ತಾರೆ.
ಹ್ಮ್
ಹ್ಮ್.
ಕ್ರಿಸ್ಪಿ ಕ್ರಿಸ್ಪಿ ಅದು ಬಾರಿ ಶೋಕುಂಡು.
ಊರಿಂದ ಪಾತ್ರೆ ಮಂತ್ಕೊಂಡು ಇಲ್ಲ ತಿಂತು. ಹ್ಮ್. ಹ್ಮ್.
ಮೇಡಮ್, ಹೇಗೆ ಫೀಲ್ ಆಗ್ತಾ ಉಂಟು ನಿಮಗೆ ಈ ಮಳೆ ಬರುವಾಗ?
ಹ್ಮ್, ಖುಷಿ ಆಗ್ತದೆ. ಗರಂ ಗರಂ
ಅಲ್ಲಿ ಪಲ್ಲೆ. ಹ್ಮ್ ಖುಷಿ ಆಗ್ತದೆ.
ಬಿಸಿ ಬಿಸಿ ತಿನ್ನೋದು ಖುಷಿ ಆಗ್ತದೆ.
ದುಡ್ಡು ನೀವೇ ಕೊಡ್ಬೇಕು ಈಗ. ಖುಷಿ ಆಗ್ತದೆ ಅಲ್ಲ?
ಅಂಶ ಟೇಸ್ಟ್ ಅಲ್ಪ ಟೇಸ್ಟ್ ಟೇಸ್ಟ್ ಅಲ್ಲಿ
ಹ್ಮ್ ಓ ಅಲ್ಲಿಂದ
ಟೇಸ್ಟ್ ಚೇಂಜ್ ಆಗ್ತದೆ ನಾನು.
ಒಳ್ಳೆ ಅಲ್ಲ.
ಬೆಂಗಳೂರು.
ಬೆಂಗಳೂರು ದಾನಿತ್ತಂತ ಗೋಬಿ ತಿಂತದೆ. ಹ್ಮ್ ತಿಂತೆ ತಿಂತೆ.
ಹ್ಞೂ.
ಫ್ರೆಂಡ್ ನಗುಗೆ ತೊಂದಿನ ಅವು ಗೋಬಿ ಏನು ನುಂಗೆಲ್ ಒಂದು ಏನೋ ಒಂಚ ಗ್ರೇವಿ ಗ್ರೇವಿ ನುಂಗೆಲ್ ನುಂಗೆಲ್ ಗೋಬಿ.
ಇಂಟ್ರೆಸ್ಟ್ ಉಂಟಾ?
ಹ್ಮ್ ಒಂದು ತಿಂತೆ ಅಡ್ಡ. ಸೊ ಎಂಕುಲು ಒಂದು ಖಾಲಿ ಮಲ್ಪ ನಿಕ್ಲೆಗ್ ನೆಕ್ಸ್ಟ್ ಫೋನ್ ಆಗತ್ತೆ. ಬಾಯ್
ಬಾಯ್
ಬಾಯ್.
ಬಾಯ್. ತಿನ್ನೆ ಬೋಡ್ಡ.
ಹ್ಮ್
ನಿಗಲಿಗೆ ಪಾರ್ಸೆಲ್ ಪತ್ತೊಂದರ ನಿಗಲಿಗೆ ಪಾರ್ಸೆಲ್ ಎಲ್ಲ ಜಿಕ್ಕಡಪ್ಪದ.
ಎಲ್ಲ ಜೋಡಿ ಕಡಗುಡ್ನು.
ಎಕ್ಸ್ಚೇಂಜ್ ಮಾಡ್ಕೊಂಡ.
ಆನಿ ಬೈಕೆದಾನಿ ನೆನಪಿದ್ದ ಆಶಕ್ಕನ ಬೈಕ್.
ಆರ್ನ ರಡ್ಡು ಸಲ ಡ್ರೆಸ್ ಎಕ್ಸ್ಚೇಂಜ್ ಆತನ ಈಗ ನೀಕು ನೀಕುದು ತೂಪಿನಿ ಕೂಡ ಅರ್ನ ಅವಸ್ಥೆ
ಡೌಟ್ ಡೌಟ್.
ಅಂದ ಸರಿ ತುಲೆ.
ಹ್ಮ್ ಇಲ್ಲ ಮುಲ್ಪನೆ ತೂದು ಪೂರ ಕೊರ್ತು.
ಅರ್ನ ಡ್ರೆಸ್ ಅರೆಗೆ ನೆನಪಿಪ್ಪುಜಿ.
ಗಾಡಿ ಬರ್ತದೆ.
ಗೋಬಿ ಆರ್ ಖಾಲಿ ಗೋಬಿ ಒಂಜೆ ತೋಪೋಂದು
ಇನ್ನೂರ ಐವತ್ತು ಇಂದಿದ್ರೆ ನಾನೇ ಕೊಡ್ತೀನಿ.
ಐಟು ಕೂಡ ನಾಟಕ.
ಅಲ್ಲ ಅಂಗಿಲ್ಲ ತಗೊಂಡು. ಅತ್ತಿಗೆ ಅದು ಇಲ್ಲ.
ಈ ಬರ್ಸಾಗ ಎಂಕಲ್ನ ತಿರ್ಗಾಟ ಒಲ್ಲರಮ್ಮ ಒಲ್ತೊಜ್ಜಲ್.
ಮೂಲೆ ನಡಪರ ತೀರು ಕೊಂಡಪುರ.
ಹ್ಮ್ ಎಂಕುಲು ಬತ್ತೀನಿ ಏನೇಕ ಅವು ತಿಕ್ಕದಚ್ಚ ಕೊಡ್ತೇರಿತ್ತೇನ ಏನ?
ಐನೂರು ರೂಪಾಯಿ ಖರ್ಚ.
ಹಾ.
ನೈಟ್ ಗುಡ್ ನೈಟ್ ಪೂರ್ಣಿಮಕ್ಕ ಗುಡ್ ನೈಟ್ ಮಾಡ್ತೀನಿ. ಅರೆಗೆ ಗೊತ್ತಾಗಲ್ಲ ಪೂರ್ಣಿಮಕ್ಕ ಗುಡ್ ನೈಟ್ ಮಾಡ್ತೀನಿ.
ಹ್ಮ್.
ಹಾಂ.
ಗೈಸ್, ಯಾನಿತ್ತೆ Ammana ಒಂದು ಬೇಲೆ ಪೋಪಿನ ಡ್ರೆಸ್ ಪಾಡುದು ಟ್ರೈ ಮಲ್ಪೊಡಿಂದಿಲ್ಲ. ಆರೆಗ್ ಬಕ ಬೇತೇರ್ಲ ಸಿಕ್ಕದು ಇನಿ ಲಾಯ್ಕ್ ಇನಿ ಅನ್ ಬೈದೆತ ಲಾಯ್ಕ್ ಆಂಡ್ ಇತ್ತಿನ ಪೂರ ಡ್ರೆಸ್ ಮೊರಣಿ ಅಕ್ಕ ಪೂರ ದೆತ್ತು ಕೊಡ್ತಲ್ಲ ಡೈಲಿ ಯೂಸ್ಗಿನಲ್ಲ. ಇತ್ತೆ ಯಾನು ಬೈದೆತ ಲಾಯ್ಕ್ ಆಂಡ್ ಪೂರ ಪಾಡ್ದು ತೋಜಾವ್ಗೆ. ಯಾನಿತ್ತೆ ಒಂಜೊಂಜೆ ಡ್ರೆಸ್ ಪಾಡ್ದು ತೋಜ್ಪೆ ಓ ಶೋಕ್ ಪಂಡ. ಸೊ ಗೈಸ್, ಉಂದಿತ್ತೆ ಐರನ್ ಪೂರ ಪೋತುಂಡ ದಾಯೆ ಪಂಡ ಕನತದೀರ್ ಸುಮಾರು ಟೈಮ್ ಆತುಂಡು ಅರೆಗ್ ಸ್ಟಿಚ್ ಕೊರ್ರೆಗ್ ನಲ್ಲ ಪುರ್ಸೊತಿಪ್ಪುಜಿ. ಸೊ ಒಂದು ಪೊಸತ್. ಸೊ ಒಂದು ಆರ್ನ ಬರ್ಡೇಗ್ ಎಂಕಲ್ ಸೆಲೆಕ್ಟ್ ಮಂತಿನ ಅಕ್ಕ ಯಾನ್ ಆರ ಅವ್ಲು ಬತ್ತಿತ್ತೆರ ತಾನಿ ಒಂಜಿ ವೀಡಿಯೋ ಬತ್ತಿತ್ತ ಆಪಗದ. ಸೊ ಒಂದೊಂಜಿ ಡ್ರೆಸ್
ಹ್ಞೂ.
ದೆಪ್ಪರ ಬರುತ್ತಮ್ಮ ಇರೆಗಾಪುಂಡ ನನ್ನ ಮೂಲು ಕಟ್ ಮಲ್ಪನ ಒಂಚೂರು.
ಅಜರ ಇಪ್ಪತ್ತೊಪ್ಪು ಇಪ್ಪತ್ತೊಂಪು ನಿಕ್ಕು ಬೋಡ ಪತ್ತೊಂಪು.
ಹ್ಮ್ ಈರ್ನ ಸೈಜ್ ಎಂಕ ಆಪುಜಿ ಕೆಲವೊಂಜಮ್ಮ. ಬಟ್ ಶೋಕ್ ಉಂಡು ಉಂದುಲ ಫುಲ್ ಇಂಚಿ ಮುಲ್ಪ ಎದುರು ಪೂರ ಒಂಥರ ಪೇಂಟ್ ಮಂತುದೆರ್.
ನೆಕ್ ಬೋರ್ ತೋಜುಂಡು.
ಅಂದ ಅಪ್ಪಣ ಒಂಜಿ ಮಲ್ಲ ಚೈನ್ ಬಂಗಾರದ ಚೈನ್ ಮಂತ ಪಾಡ್ಲೆ ಸಮ ನೆಕ್ ಬೋರ್ಡ್ ತೋಜುಂಡು.
ಮಡಲ್. ನೆಕ್ಸ್ಟ್.
ನೆಕ್ಸ್ಟ್ ಪೇಂಟಿಂಗ್ ಬೋಂಡ ಎಂಕಾವತ್ತ ಎಂಕಾವತ್ತ?
ಬ್ರಷ್ ಮಲ್ಪರಲ್ಲಿ. ನಿನ್ನ ಅಂಗಿ ಫಸ್ಟ್ ಪಸಂಪು ಪೂರ ಒಂತೆ ಟಾಪ್ ಇಜ್ಜಿ.
ಓಲ್ಡ್
ಅಲ್ಲು ಪೂರ ಸ್ಟಾಕ್ ಉಂಡತ್ತೆ ನಿನ್ನ ಓಲ್ಡ್ ಪೂರ. ಅವೇನಾರ ಸಾಗಲ್ಲ ಬೊಕ್ಕ ಒಂದು ಲೂಸ್ ಲೂಸ್ ಯಾನೆ ಪಾಡುವೆ ಪೋಂಜಿ.
ಸಾರುಲ್ಲ ಹೊಸ ಅಂಗಿ ಅವು ಈರ್ ಪಾಡ್ಲೆ.
ಎಲ್ಲ ಪಾಡು, ಬತ್ತಿನದ ಪಾಡು, ತೊಂದರೆ ಓಕೆ.
ಈರ್ ಕ್ಯಾಮರಾಮ್ಯಾನ್ ಸ್ಟಡಿ ಉಂಟು, ಎನ್ನ ವಿಡಿಯೋ ಕಾಲ್ ಆಪು.
ಹ್ಞೂ ನೆಕ್ಸ್ಟ್.
ನೆಕ್ಸ್ಟ್ ಒಲ್ಲುಂಡು, ನೆಕ್ಸ್ಟ್ ಹೊಸ ತಂಗಿ.
ಅವು ಗ್ರೀನ್ the ಬೊಕ್ಕ ಒಂದು ವೈಟ್ ಮತ್ತೆ ಒಂದು ಪಾಡು, ಒಂದು ಶೋಕು.
ಎಂಕ ದಾಯಗಾಡಲ್ಲ ಪಾಡ್ವೆ ವಿಡಿಯೋ ಮಲ್ಪಲೆ ಇಂದೇನ ಯಾಕಾಡ್ದಿಂಚಿ ಪರ್ಕಟಂಗಿನ ಪೂರ ಕನತದ ಪಾಡಿ ಪಾಡಿ.
ತಾಳಲಾರೇನು ನಾನು, ತಾಳಲ.
ತಾಳಲಾರೆ.
ಸೂಪರ್ ಆಪುಂಡು.
ಅಂದ ಹೊಸಡ ಬಗೆ ಎಂಜಿನಿಯರ್ ಸೂಪರ್.
ಪೊರ್ಲು ತೋಜುಂಡು, ಉಜಾಲ ಕೊರೊಂಚಿ ಎಲ್ಲ ಬೊಡ್ಡ ಪಾಡು, ಸ್ಟೋ ಶೋಕ್ ತೋಜುಂಡು.
ಎಂಕ್ ಇಲ್ಲ ಗೊತ್ತಿನ ಒಂಜಿ ಪ್ರಾಫಿಟ್ ಏನಾಗತ್ತನ, ಇಲ್ಲಾಡ್ ಪಾಡ್ರೆ ಮೆಗ್ಗೆನ ಅಂಗಿ, ಅಂಚನೆ ತಿರ್ಗಡೆ ಪೋರೆ ಪಾಡ್ರೆ ಟೆಂಪಲ್ ಅಂಚ ಮಾತ ಹೋಯ್ತನ ಟಾಪ್ Ammana ಒಂದು.
ಹ್ಞೂ.
ಆತ.
ನನದಾದ ಫೋಟೋ.
ಬೆಂಗಳೂರು ಪಸರೆ ಅದು ನಮ್ಮ ಮನಸ್ಸುಂಡತ್ತ.
ಮೈದಾನ ಮೈದಾನ.
Wow guys, so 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 nice.
ಅವು ಲಾಂಗ್ ಆತೆ ಪಡದೆ.
ತಿರ್ತು ಕಾರ್ದ ಮತ್ತೆ ತೋಜೋಚಿ ಹಾಸಿಗಾರ ಲೆಕ್ಕ ಅವೆಲ್ಲ ಉಂಟು.
ಇಜ್ಜಿ ಇಜ್ಜಿ.
ಶೋಕಂಡ.
ಹ್ಞೂ.
ಆಯ್ತಟ್ಟಗು ಕೂಡ ಜಿಂದಿಟ್ಟು.
ಜಾಕೆಟ್.
ಜಾಕೆಟ್ ಬೈದಂತಲೇ.
ಹಾಂ, ಸೂಪರ್.
ಉಲ್ಟಾ ಪಾಡ್ದೇನಾ?
ಇಜ್ಜಿ ಇಜ್ಜಿ ಇಜ್ಜಿ, ಸೇಮ್ ಸೇಮ್ ಸೇಮ್. ಅಂಚೆನೆ ಅಂಚೆನೆ ಅಂಚೆನೆ.
ಅಂಚೆನಾ?
ಹಾಂ ಹಾಂ.
ಉಡೆ ಕಟ್ಟು.
ಅಂಚೆನೆ ಮೂಲು ಈತೆ ಕಟ್ಟು.
ನಾಡಿ ಕಟ್ರೆಗ.
ಹಾಂ.
ಅಂಚ.
ಹ್ಞೂ, ಅದು ವೈ ಪೊಡ್ಚಿದ್ದಿ.
ಈತೇನಾ?
ಹ್ಞೂ, ಎಂಕುಲು ಪೂರ ಕಲ್ಪ ಉಂಡಿಗಲಿ ಈತೆದ ಜೋಕ್ಲಿ ಹೇ.
ಈ ಪೊಂಜ ಗೈಸ್, ಯಾಕಾದ್ರೂ ಹಿಂಸೆ ಕೊಡ್ತಾವ್ರು.
ಊರಿಗೆ ಬಂದೆನು.
ಆಂಡತ. ಸೊ ಯಾನ್ ಗೈಸ್, ಇತ್ತೆ ಯಾನ್ ಎನ್ನ ಕೈಟು ನಿಜ ಒಂದಿಜ್ಜಿ. ಆಲ್ರೆಡಿ ಬೆಂಗಳೂರು ಹಿಡ್ದು ಬತ್ತದು ಸಾಕಾತಂದು. ಅಂಚಲ ನಿದ್ರೆ ಮಧ್ಯಾಹ್ನ ಕುಲೊಂದೊಂಜಿ ನಿದ್ರೆ ಗಟ್ಟಿಡ್ ಮಲ್ತೆ. ನಾನು ಇತ್ತೆ ವನಸ್ಪುರದಾದ ರೆಡಿ ಉಂಡು. ಅಂಚ ವನಸ್ ಮಲ್ತದು ನಾನು ಒಂಚೂರು ಗಟ್ಟಿಡ್ ನಿದ್ರೆ ಮಲ್ಪರುಂಡು. ಸೊ ನಿಕ್ಲೆಗ್ ತಿಕ್ಪೇನು ನನ್ನ ಎಲ್ಲೆ ಗಣೇಶ್ ಚತುರ್ಥಿ ನೆಕ್ಸ್ಟ್ the ವಿಡಿಯೋಡು.
ದೇವಸ್ಥಾನ ಹೋಗ್ಪುಜಾರ?
Love you all. ಹ್ಞೂ, ಪೊಪ್ಪಿನ ಬಕ್ಕ ಅವರ ಬಾಳ್ವೆ ದೇವಸ್ಥಾನ ಪೋದಲ್ಲ. ಬಾಯ್.